shavige Bhath, Semiya Bath ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. Ahara Vahini channel ಗೆ ಸ್ವಾಗತ. ಇದು ತುಂಬಾ ಈಸಿ ಹಾಗೂ ಸಿಂಪಲ್ ಆದ ರೆಸಿಪಿ, 5 ನಿಮಿಷದಲ್ಲಿ ರೆಡಿಯಾಗುತ್ತೆ. ಇನ್ನೂ ನನ್ನ channel ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಹೊಸದಾಗಿ ಹಾಗೆ ನನ್ನ channel ನೋಡ್ತಿರುವವರು ಒಂದು ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಶಾವಿಗೆ ಮಾಡುವುದು ಹೇಗೆ ಅಂತ ನೋಡೋಣ. ಒಂದು ಕಡಾಯಿಯನ್ನು ಇಟ್ಟುಕೊಳ್ಳಿ, 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಸಾಸಿವೆಯನ್ನು ಹಾಕಿ, ಇದು ಚೆನ್ನಾಗಿ ಎಣ್ಣೆ ಕಾದು ಚಟ್ಪಟ್ ಅಂದ ಮೇಲೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನ ಬೇಳೆಯನ್ನು ಹಾಕಿ, ಹಾಗೆ 4 ಟೇಬಲ್ ಸ್ಪೂನಿನಷ್ಟು ಶೇಂಗಾ ಬೀಜ ಗ್ರೌನೆಟ್ಟನ್ನು ಹಾಕಿ, ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕಿ, ಇದನ್ನು ಹಾಕಿದ ಮೇಲೆ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ, ಒಂದು ಈರುಳ್ಳಿಯನ್ನು ಹಾಕಿಕೊಳ್ಳಬೇಕು, ಆನಿಯನ್. ಹಾಗೆ 2 ಹಸಿಮೆಣಸಿಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಳ್ಳಿ, ಅಥವಾ ನಿಮ್ಗೆ ಬೇಕಂದರೆ ಉದ್ದುದಾಗಿ ಎರಡೆರಡು ಪೀಸುಗಳನ್ನಾಗಿ ಕೂಡ ಮಾಡಿ ಹಾಕಿಕೊಳ್ಳಬಹುದು. ಹಾಗೆ ಕ್ಯಾರೆಟ್ ಉದ್ದುದಾಗಿ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಕ್ಯಾರೆಟು ಹಾಗೂ ಬೀನ್ಸನ್ನು ಹಾಕಿ, ಹಾಗೆ ಅರ್ಧ ಟೇಬಲ್ ಸ್ಪೂನಿನಷ್ಟು ತುರಿದಿಟ್ಟುಕೊಂಡ ಶುಂಠಿಯನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಲು ಬಿಡಿ. ಹಾಗೆ ಫ್ರೈ ಮಾಡುವಾಗ ಕ್ಯಾರೆಟ್ ಹಾಗೂ ಬೀನ್ಸು ಸ್ವಲ್ಪ ಫ್ರೈ ಆಗಲು ಬಿಡಿ. ಸ್ವಲ್ಪ ಫ್ರೈ ಆದ ಮೇಲೆ ಕ್ಯಾಬೇಜನ್ನು ಹಾಕಿ, ಹಾಗೆ ಕ್ಯಾಪ್ಸಿಕಮ್ ಕೂಡ ಇದನ್ನು ಕೂಡ ಹಾಕಿಕೊಳ್ಳಬೇಕು. ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬಾ ಈಸಿ ಹಾಗೂ ಸುಲಭ. 5ರಿಂದ 10 ನಿಮಿಷದ ಒಳಗೆ ಈ ಶಾವಿಗೆ ಬಾತನ್ನು ಮಾಡಬಹುದು. ಈ ತರಕಾರಿಯನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲು ಬಿಡಿ. ಸಣ್ಣ ಉರಿಯಲ್ಲೇ ಬೇಯಿಸಿ, ಜಾಸ್ತಿ ಉರಿಯಲ್ಲಿ ಬೇಯಿಸಿದರೆ ಸ್ವಲ್ಪ ಕಪ್ಪಾಗುತ್ತೆ, ಇಲ್ಲ ಫಾಸ್ಟಾಗಿ ಬೇಯಿಸಿದರೆ ಅವಾಗವಾಗ ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕಿ, ಹಾಗೆ 1/4 ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿಕೊಳ್ಳಬೇಕು. ಇದನ್ನು ಹಾಕಿದರೆ, ಅರಿಶಿಣ ಪುಡಿ ಹಾಕಿದರೆ ಕಲರ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕೋದು. ನಿಮಗೆ ಬೇಡ ಅಂದರೂ ಕೂಡ ಹಾಗೆ ಕೂಡ ಮಾಡಿಕೊಳ್ಳಬಹುದು. ಇದು ಹೋಟೆಲ್ ಸ್ಟೈಲಿನಲ್ಲಿ ಮಾಡುವ ವಿಧಾನ, ತುಂಬಾ ಸುಲಭ. ಇದಕ್ಕೆ ತುರಿದಿಟ್ಟುಕೊಂಡ 1/4 ಕಪ್ಪು ತೆಂಗಿನಕಾಯಿ ತುರಿಯನ್ನು ಹಾಕಿ, ಕೊಕೊನಟ್ ತುರಿಯನ್ನು ಹಾಕಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರದಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಬಟ್ಟಲು ಶಾವಿಗೆ ಅಂದರೆ ಒಂದು ಬಟ್ಟಲು ನೀರು ಹಾಕಿಕೊಳ್ಳಿ, ಅಥವಾ 100 ಗ್ರಾಮ್ ಶಾವಿಗೆ ಅಂದರೆ 100 ಗ್ರಾಮ್ ನೀರು ಹಾಕಿಕೊಳ್ಳಬೇಕು. ಒಂದಕ್ಕೆ ಒಂದು ಆ ಥರದಲ್ಲಿ ಹಾಕಿಕೊಂಡರೆ ಇದು ತುಂಬಾ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ 1/4 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನೀರು ಚೆನ್ನಾಗಿ ಕುದಿಯಲು ಬಿಡಬೇಕು. ಚೆನ್ನಾಗಿ ಬಾಯ್ಲ್ ಆಗುವಲು ಬಿಟ್ಟು ಇದಕ್ಕೆ ಒಂದು ಕಪ್ಪು ನಾವು ನೀರು ಹಾಕಿವಲ್ಲ, ಒಂದು ಕಪ್ ಅದೇ ಕಪ್ ಅಳತೆಯಷ್ಟು ಶಾವಿಗೆಯನ್ನು ತೆಗೆದುಕೊಳ್ಳಬೇಕು. ಅಥವಾ 100 ಗ್ರಾಮ್ ತೆಗೆದುಕೊಂಡ್ರೆ 100 ಗ್ರಾಮ್ ತೆಗೆದುಕೊಳ್ಳಿ. ಇದಕ್ಕೆ ನೀರು ಕುದಿಯುವಾಗ ಆ ಒಂದು ಕಪ್ಪು ಶಾವಿಗೆಯನ್ನು ಇದಕ್ಕೆ ಹಾಕಿ ಈ ಮಸಾಲ ಹಾಗೂ ಶಾವಿಗೆಯನ್ನು ಚೆನ್ನಾಗಿ ಈ ಥರದಲ್ಲಿ ಮಿಕ್ಸ್ ಮಾಡಿ. ಈ ನೀರಿನ ಅಂಶ ಎಲ್ಲ ಶಾವಿಗೆಯಲ್ಲಿ ಹೋಗುತ್ತೆ, ಅದು ಚೆನ್ನಾಗಿ ಮಿಕ್ಸ್ ಆಗಲು ಬಿಡಬೇಕು. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಹೀಗೆ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಗ್ಯಾಸನ್ನು ಆಫ್ ಮಾಡಿ. ಗ್ಯಾಸನ್ನು ಆಫ್ ಮಾಡಿ ಮುಚ್ಚುಳ ಕ್ಯಾಪನ್ನು ಮುಚ್ಚಿ 5 ನಿಮಿಷ ಬಿಟ್ಟರೆ ಸಾಕು, ಉದುರು ಉದುರಾಗಿ shavige bath ರೆಡಿಯಾಗುತ್ತೆ. ನೋಡಿ, ಇವಾಗ ನೋಡಿ shavige bath ರೆಡಿ. ತುಂಬಾ ಉದುರು ಉದುರು ಉದುರಾಗಿ ಹೋಟೆಲ್ ಸ್ಟೈಲಿನಲ್ಲಿ ಪಕ್ಕ ಮ್ಯಾರೇಜ್ ಮದುವೆ ಮನೆಯಲ್ಲಿ ಮಾಡುವಂಥ shavige bath ರೆಡಿ. ಇವಾಗ ಅರ್ಧ ಲಿಂಬೆಹಣ್ಣನ್ನು ಹಿಂಡಿಕೊಳ್ಳಿ. ಬಿಸಿ ಬಿಸಿ ಇದ್ದಾಗ ಹಿಂಡಿಕೊಂಡರೆ ಲೆಮನ್ ಟೇಸ್ಟ್ ಹೋಗುತ್ತೆ. ಸ್ವಲ್ಪ ಗ್ಯಾಸ್ ಆಫ್ ಮಾಡಿರ್ತೀವಲ್ಲ ಅವಾಗ ಹಾಕಿಕೊಳ್ಬೇಕು. ಗ್ಯಾಸ್ ಆನ್ ಇರುವಾಗ ಹಾಕಿಕೊಂಡ್ರೆ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕಲಸಿ. ಇವಾಗ ನೋಡಿ ಉದುರು ಉದುರಾಗಿ ಶೈಲಿಯ ಹಾಗೂ ಮ್ಯಾರೇಜ್ ಮನೆಯಲ್ಲಿ ಮಾಡುವ shavige bath ರೆಡಿ. ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಥರದಲ್ಲಿ shavige bath ಮಾಡಿದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನೀವು ಅನಿಲ್ ಶಾವಿಗೆ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಅದಕ್ಕೂ ಬೇರೆ ಬೇರೆ ನಿಮಗೆ ಯಾವ ಬೇಕೋ ಅದು ಕೂಡ ಯೂಸ್ ಮಾಡಿಕೊಳ್ಳಿ. ಇದರಲ್ಲಿ ವೆಜಿಟೇಬಲ್ಸು ಹಾಗೂ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಎಲ್ಲ ತರಕಾರಿ ಮಿಕ್ಸ್ ಆಗಿರೋದ್ರಿಂದ ತುಂಬಾ ಹೆಲ್ತಿಕರವಾದ ಡಿಶ್ ಫ್ರೆಂಡ್ಸ್. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ shavige bath ರೆಡಿ. ಇನ್ನು ನನ್ನ channel ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you to all friends.